ಜಗತ್ತು ಕಂಡಂಥ ಸರಳ ಸಂತ, ನಡೆದಾಡೋ ದೇವರು ಜ್ಞಾನಯೋಗಿ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಸ್ಮರಿಸಿಕೊಂಡು ಇವತ್ತಿನ ವಿಶೇಷವಾದಂಥ ಸತ್ಸಂಗ ಕಾರ್ಯಕ್ರಮ ನಮ್ಮ ಮಾವಂದಿರಾದಂಥ ರವೀಂದ್ರ ಮಾಮರು, ದೇವೇಂದ್ರ ಮಾಮರವರ 25ನೇ ವರ್ಷದ ಮದುವೆಯ ವಾರ್ಷಿಕೋತ್ಸವದ ಶುಭ ಸಂದರ್ಭದ ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ನನ್ನೆಲ್ಲ ಗುರುಬಂಧುಗಳು ಹಾಗೂ ನನ್ನೆಲ್ಲ ಬಾಂಧವರಿಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಮನುಷ್ಯನ ಜೀವನದ ಉದ್ದೇಶ ಏನು ಅಂತ ಕೇಳಿದ್ರೆ ಸುಖವನ್ನು ಪಡಿಬೇಕಾಗ್ಯದ, ಆನಂದವನ್ನು ಪಡಿಬೇಕಾಗ್ಯದ, ನೆಮ್ಮದಿಯನ್ನು ಪಡಿಬೇಕಾಗ್ಯದ. ಅದನ್ನು ಬಿಟ್ಟು ನಾವು ಸುಮ್ಮ ಸುಮ್ಮನೆ ಈ ಪ್ರಪಂಚವನ್ನು, ಮಿಥ್ಯವಾದಂಥ ಪ್ರಪಂಚವನ್ನು ಮಾಡ್ಕೊತ ಶಿವನಾಮಮ ಸ್ಮರಿಸೋ ಈ ಭವ ಮಾಲೆಯ ಪರಿಹರಿಸೋ. ಮನುಷ್ಯಗೆ ಆಯುಷ್ಯ ಎಷ್ಟವರಿ? ಶಂಬರ್ ಅಂತ ಲೆಕ್ಕ ಇಡೋಣ, ಅವಂತೂ ಈಗಿಲ್ಲ ಅಟ್ಟು ಶಂಬರಂತೂ ಇಲ್ಲ, ಆದರೂ ಶಂಬರ್ ಅಂತ ಲೆಕ್ಕ ಇಡೋಣ. ಅವರು ಬರ್ದಾರ, ಆಯುಷ್ಯ 10 ಹೊತ್ತು ಹೋದವು ರಾತ್ರಿಗೆ 50, 100 ವರ್ಷ ಅಂತ ಲೆಕ್ಕ ಹಿಡಿದ್ರು ಮಕ್ಕೊಳಕ್ಕೆ 50 ವರ್ಷ ಹೋಗ್ಯಾವ. ನಾ ಬರೀ ಹಗಲತ್ತು ಮಕ್ಕೊಂಡಿದ್ದ ಅಟ್ಟೆ, ರಾತ್ರಿ ಮಕ್ಕೊಂಡಿದ್ದ ಅಟ್ಟೆ ಹಿಡಿದ್ರೆ ಹಗಲತ್ತು ಮಕ್ಕೊಂಡು ಹಿಡ್ದಿಲ್ಲ. ರಾತ್ರಿ ಮಕ್ಕೊಂಡಿದ್ದ ಅಟ್ಟೆ ಹಿಡಿದ್ರೆ 50 ವರ್ಷ ಹೋಗ್ಯಾವ. ಹಗಲತ್ತು ಮಕ್ಕೊಂಡ್ರೆ ಒಂದು 10-20 ಹೋಗ್ತಾವ. ಅವ್ರು ಬೇಡ, ಅದನ್ನು ನೀವು ಹಗಲತ್ತು ಮಕ್ಕೊಂಡಿಲ್ಲ ತಿಳ್ಕೊಂಡ್ರು ಹೋದವು ರಾತ್ರಿಗೆ 50, ಪ್ರಾಯಕ್ಕೆ 20, ಮನ್ಮತ ಘಾಯಿಗೆ 30, ವಾಯುಗಿಲ್ಲೋ ಹೊತ್ತು. ಯಾವಾಗ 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 ಪರಮಾತ್ಮನ ಸ್ಮರಣೆ ಮಾಡಿದೆವು ಅಂತ ಕೇಳಿದ್ರೆ ಅವಾಗ ಮಾತ್ರ ಮನುಷ್ಯ ಜನ್ಮ ಸಾರ್ಥಕ ಆಗ್ತದ. ಶವ ಆಗೋದ್ರಾಗ ಶಿವಶಿವ ಅನ್ನಬೇಕಾಗಿದೆ. ಒಳಗಿನ ಚೈತನ್ಯ ಹೋಯ್ತಪ್ಪ ಅಂದಿದ್ದಕ್ಕೆ ಬೆಲೆನೇ ಇಲ್ಲ, ಬೆಲೆ ಇಲ್ಲ. ಮನುಷ್ಯ ದೇಹಕ್ಕೆ ಏನೂ ಬೆಲೆ ಇಲ್ಲ. ಒಂದು ಸತ್ತ ಮಲ, ಒಂದು ಸತ್ತಂತ ಮಲ 10-20 ರೂಪಾಯಿ ಕಿಮ್ಮತ್ತಕ್ಕೆ ಮಾರ್ತದ, ಹೌದಲ್ರಿ? ಸತ್ ಮಲ ಒಂದು 10-20 ರೂಪಾಯಿ ಕಿಮ್ಮತ್ತಕ್ಕೆ ಮಾರ್ತದ. ಏ ಭಾಳ ಶ್ರೀಮಂತರದರ್ರಿ, ಕಿಲೋಗಟ್ಲೆ ಬಂಗಾರದ ನೋಡಿ ಜರ ಬಾರ್ಗೇನಿಂಗ್ ಮಾಡಿ ತಗೋರಿ ಅಂದ್ರೆ ಯಾರೇ ತೊಗೊಂಡಾರ್ರಿ? ಒಳಗೆ ಚೈತನ್ಯ ಇರುತ್ತಾನ ಅಷ್ಟೇ ಬೆಲೆ ಇದಕ್ಕೆ. ಹೋಯ್ತಪ್ಪ ಅಂತ ಕೇಳಿದ್ರೆ ಇದು ಹಿತ್ತಲ ಕಸಕ್ಕಿಂತ ಕಡೆ ಆಗೋದು ದೇಹ, ಯಾರು ಸಂಗಡ ಬಾವರಿಲ್ಲ, ಪುರಂದರದಾಸರು ಬರೀತಾರೆ. ಒಂದು ಅಜ್ಜಿ ವಯಸ್ಸಾಗಿತ್ತು, ಜಾತ್ರೆಗೆ ಹೋಗ್ತೀನಂತ ಹಠ ಹಿಡಿತು. ಮನೆಗೆಲ್ಲ ಅಂದ್ರೆ, ಏ ಮುದುಕಿ ಬೇಡ, ಜಾತ್ರೆಯಾಗ ತೇರ್ ಪಾರ್ ಎಳಿತಾರ, ನಿಂದು ಕಡಿ ಆಜಿದ ಜಾತ್ರೆ ಆಗಿತ್ತು ಹುಷಾರಂದ್ರು. ಇಲ್ಲ, ನಂದು ಕಡಿ ಜಾತ್ರೆ ಆದ್ರೆ ಆಗಲ್ಲಕ್ಕೆ ನಾ ಜಾತ್ರೆಗೆ ಹೋಗಕ್ಕೆ ತೇರ ಎಳಕನಿ ಅಂತ ಮುದುಕಿ. ಮತ್ತು ಅಲ್ಲಿ ಊರಾಗ ಪರಿಚಯ ಇರ್ತಾರಲ್ಲ, ನಾವು ಅಲ್ಲಿ ಒಂದಿಷ್ಟು ಚಪ್ಪಲ ಬ್ಯಾಗ ಚೀಲ ಪಲ ಇಡ್ತೇವಲ್ಲ, ಜಾತ್ರೆ ಮಾಡ್ಕೊಂಡು ಬರ್ತಾನ. ಹಾಗೆ ಎಲ್ಲರೂ ಒಂದು ಅವ್ರ ಪರಿಚಯದವ್ರ ಮನ್ಯಾಗ ಚಪ್ಪಲ್ ಇಟ್ಟರು, ಬ್ಯಾಗ್ ಇಟ್ಟರು. ಹೋಗಿ ಜಾತ್ರೆ ಮಾಡ್ಕೊಂಡು ಬರೋದ್ರಾಗ ಜಾತ್ರೆ ಗದ್ದಲ್ದಾಗ ತೇರು ಎಳೆದ್ರಾಗ ಮುದುಕಿ ಕಾಲಾಗ ಸಿಕ್ಕ ಸತ್ತು ಹೋಯ್ತ್ರಪ್ಪ. ಇನ್ನು ಜಾತ್ರೆ ಆಗಿಲ್ಲ, ಹೆಂಗೆ ಮಾಡೋಣ ಅಂಥೇಳಿ ಪರಿಚಯದವ್ರ ಮನೆಗೆ ಆ ಮುದುಕಿ ಹೆಣ ತೊಗೊಂಡು ಬಂದರು. ನೋಡ್ರಿ, ಇನ್ನೂ ಜಾತ್ರೆ ಆಗಿಲ್ಲ, ಅದಕ್ಕೆ ನಾವು ಜಾತ್ರೆ ಮಾಡ್ಕೊಂಡು ಬರ್ತಾನ, ಈ ಮುದುಕಿ ಹೆಣ ಒಂದಿಷ್ಟು ಇಟ್ಕೋರಿ ಅಂದ್ರೆ ಅವರು. ಅವ್ರೇನಂದ್ರು, ಇನ್ನೂ 10 ಜೋಡಿ ಚಪ್ಪಲ್ ಬಿಟ್ಟೋರಿ, ಆದ್ರೆ ಹೆಣ ಬೇಡ ಅಂದ್ರೆ ಅವರು.
ಯಾವಾಗ ಅದೇ ಮುದುಕಿ ಒಳಗೆ ಚೈತನ್ಯ ಇತ್ತು, ಒಳಗೆ ಪರಮಾತ್ಮ ಇದ್ದ ಅಂತ ಕೇಳಿದ್ರೆ ಇರ್ಲಿ ಬಿಡ್ರಿ ಅಜ್ಜಿ ಕೂಡ್ತಾಳ ಆರಾಮ ಅಂತಿದ್ರು. ಆದ್ರೆ ಒಳಗೆ ಚೈತನ್ಯ ಇಲ್ಲ, ಒಳಗಿನ ಪರಮಾತ್ಮ ಹೋಗಿಬಿಟ್ಟಾನ, ಇದಕ್ಕೆ ಏನೇನೋ ಬೆಲೆ ಇಲ್ಲ. ಒಳಗೆ ಶಿವ ಇರುತ್ತನ, ಶವ ಆಗೋದ್ರಾಗಿ ಶಿವ ಶಿವ ಅಂದ ನಾವು ಶವ ಆಗಬೇಕಾಗಿದೆ. ಬಂಧುಗಳೇ, ಅದಕ್ಕಾಗಿ ಅತ್ಯಂತ ಶ್ರೇಷ್ಠವಾದಂಥ ಮನುಷ್ಯ ಜನ್ಮದ. ಈಗ ನಮ್ಮ ಅತ್ತಕ್ಕೆ ಎಲ್ಲರ ತಕ್ಕ ಮೊಬೈಲ್ ಅದಾವ್ರಿ, ಮೊಬೈಲ್ ಅದಾವ, ಎದಕ್ಕೆ ಅದಾವ್ರಿ ಇವು ಮೊಬೈಲ್? ಎದಕ್ಕೆ ಅದಾವ್ರಿ? ಮಾತಾಡ್ಲಕ್ಕ, ಹೌದಲ್ರಿ? ಹಾಂ, ಇಲ್ಲ ಭಾಳ ಮಂದಿ ಅಂತಾರೆ ಮೊಬೈಲ್ ಅದಾವ್ರಿ ನಾವು ಗೇಮ್ ಆಡ್ತೇವೆ ಅಂತಾರೆ ಅವರು. ಮೊಬೈಲ್ ಎದಕ್ಕದ? ಮಾತಾಡ್ಲಕ್ಕ. ಮೊಬೈಲ್ದಾಗ ಬರೇ ಮೊಬೈಲ್ ಇದ್ರೆ ನಡೀತದೇನೋ, ಅದ್ರಾಗ ಏನೇನು ಬೇಕ್ರಿ?
ಬೇಕು, ಚಾರ್ಜ್ ಬೇಕು, ರೊಕ್ಕ ಬೇಕು.
ಮೊಬೈಲ್ ಒಂದು ಹ್ಯಾಂಡ್ಸೆಟ್ ಬೇಕಾ, ಅದ್ರಾಗ ಒಂದು ಸಿಮ್ ಕಾರ್ಡ್ ಬೇಕಾ, ಅದ್ರಾಗ ಒಂದು ಮೆಮರಿ ಬೇಕಾ, ಹಾಂ, ಅದಕ್ಕೆ ಮತ್ತೆ ಬ್ಯಾಲೆನ್ಸ್ ಬೇಕಾ? ಬ್ಯಾಲೆನ್ಸ್ ಬೇಕಲ್ರಿ, ಬೇಕಲ್ಲ. ಆಮೇಲೆ ಮೊಬೈಲ್ ಸ್ವಿಚ್ ಆಫ್ ಆಗ್ತದ, ಚಾರ್ಜಿಂಗ್ ಮಾಡ್ಬೇಕಾ? ಮಾಡ್ಬೇಕಲ್ಲ. ಇಷ್ಟೆಲ್ಲ ಪ್ರಕ್ರಿಯೆ ಇದ್ದರೆ, ಎಷ್ಟೆಲ್ಲ ವ್ಯವಸ್ಥೆ ಇತ್ತಂದ್ರೆ ಈ ಮೊಬೈಲ್ ಇಟ್ಕೊಂಡು ನಾವು ಯಾರೇ ಮತ್ತೊಬ್ಬರ ಜೊತೆ ಸಂಪರ್ಕ ಸಾಧನೆ ಮಾಡೋಕ್ಕಾಗ್ತದೆ. ಹಂಗೆ ಪರಮಾತ್ಮನ ಕಂಪನಿಯಲ್ಲಿ ತಯಾರಾದಂಥ ಅಪರೂಪವಾದಂಥ ಮನುಷ್ಯ ಜನ್ಮ ಈ ಮೊಬೈಲ್. ಇದು ಎದಕ್ಕೆ ಕೊಟ್ಟಾನವ? ಎದಕ್ಕೆ ಕೊಟ್ಟಾನಪ್ಪ ಅಂತ ಕೇಳಿದ್ರೆ, ನಿನ್ನ ತಗೊಂಡು ಹೋಗು, ನನ್ನ ಜೊತೆ ಮಾತಾಡು ಅಂತ. ನಾವು ಪರಮಾತ್ಮನ ಜೊತೆ ಮಾತಾಡೋಕ್ಕೆ ಏಕೈಕವಾದಂಥ ಮಾಧ್ಯಮ ಯಾವುದು ಅಂತ ಕೇಳಿದ್ರೆ ಈ ಮನುಷ್ಯ ಜನ್ಮ. ಇದನ್ನು ತಗೊಂಡು ಹೋಗು, ಬರೇ ಅವ ಒಂದು ಇದು ಖೋಕ ಸಟ್ಟಿಡ್ಲಿಲ್ಲ ಒಳಗೆ, ಇದ್ರೊಳಗೆ ಮನಸ್ಸು ಅಂತಕ್ಕಂಥ ಒಂದು ಸಿಮ್ ಕಾರ್ಡ್ ಇಟ್ಟಾನ. ಮನಸ್ಸು ಅಂತಕ್ಕಂಥ ಸಿಮ್ ಕಾರ್ಡ್ ಇಟ್ಟಾನ, ಬುದ್ಧಿ ಅಂತಕ್ಕಂಥ ಮೆಮರಿ ಇಟ್ಟಾನ. ಎದಕ್ಕೆ ಮೆಮರಿ? ಎದಕ್ಕೆ ರೀ? ಸ್ಟೋರ್ ಮಾಡ್ಕೊಳಕ್ಕೆ. ನಾವೇನು ಸ್ಟೋರ್ ಮಾಡ್ಕೊಂಡೆವು? 10 ವರ್ಷ ಹಿಂದಿದ್ದು ಬೈದಿದ್ದು ಸ್ಟೋರ್ ಮಾಡೇವು, ನಿನ್ನೆ ಹೇಳಿದ ಪ್ರವಚನ ಸ್ಟೋರ್ ಮಾಡಿಲ್ಲ. ಬ್ಯಾಡಾಗಿದ್ದೇ ಸ್ಟೋರ್ ಅದ ಇದ್ರಾಗ, ಬೇಕಾಗಿದ್ದ ಸ್ಟೋರ್ ಇಲ್ಲೇ ಇಲ್ಲ. ಆದರೂ ಏನೋ ಸ್ಟೋರ್ ಮಾಡ್ಯಾವಲ್ಲ, ಅಷ್ಟು ಸ್ಟೋರ್ ಮಾಡ್ಯಾವ ಬುದ್ಧಿ ಒಳಗೆ. ಮುಂದೆ ಇದಕ್ಕೆ ಬ್ಯಾಲೆನ್ಸ್ ಬೇಕಾಗ್ತದೆ. ಪರಮಾತ್ಮನ ಜೊತೆ ಮಾತಾಡೋಕ್ಕೆ ಬ್ಯಾಲೆನ್ಸ್ ಬೇಕು. ಯಾವ ಬ್ಯಾಲೆನ್ಸ್ ಬೇಕು ಅಂತ ಕೇಳಿದ್ರೆ ಅಲ್ಲಿ ಈ ಕರೆನ್ಸಿ ನಡೆಯಂಗಿಲ್ಲ. ಯಾವ ಕರೆನ್ಸಿ? ಆ ಕರೆನ್ಸಿ ಹೆಸರು ಏನು ಅಂತ ಕೇಳಿದ್ರೆ ಶ್ರದ್ಧೆ ಮತ್ತು ಭಕ್ತಿ ಅಂತ ಕರೆನ್ಸಿ ಬೇಕಾಗ್ತದೆ. ಇಷ್ಟೆಲ್ಲ ಇದ್ರೂ ಕೂಡ ಒಳಗೆ ಮೊಬೈಲ್ ಸ್ವಿಚ್ ಆಫ್ ಆಗ್ತದೆ. ಆ ಮೊಬೈಲ್ ಚಾರ್ಜ್ ಎಲ್ಲಿ ಮಾಡೋದು ಅಂತ ಕೇಳಿದ್ರೆ, ಎಲ್ಲಿ ಮಾಡೋದು ಅಂತ ಕೇಳಿದ್ರೆ, ಎಲ್ಲಿ ಮಹಾತ್ಮರ ಸತ್ಸಂಗ ನಡೆದ ಅಲ್ಲಿ ಹೋಗಿ ಸುಮ್ಮ ಕುಂದ್ರೋದು, ಮೊಬೈಲ್ ಚಾರ್ಜ್ ಆಗ್ತದೆ ನೋಡ್ರಿ, ಮೊಬೈಲ್ ಚಾರ್ಜ್ ಆಗ್ತದೆ. ನಮ್ಮದು ಮೊಬೈಲ್ ಭಾಳ ಕಿಮ್ಮತ್ತಿಂದದ್ರಿ, ಯಾವ್ದ್ರದು ಆ್ಯಪಲ್ ಕಂಪ್ನಿ ಅದ್ರಿ, ನಾವು ಒಟ್ಟೆ ಯಾರ ಜೊತೆ ಮಾತಾಡೋಂಗಿಲ್ಲ, ಬರೀ ನಾವು ವಿಡಿಯೋಗೆ ಮಾಡ್ತೀವೋ ಅಂತ ಕೇಳಿದ್ರೆ ಅಪರೂಪವಾದಂಥ ಮನುಷ್ಯ ಜನ್ಮ ತೊಗೊಂಡು ಪ್ರಪಂಚ ಮಾಡೋದೇ ವಿಡಿಯೋಗೆ ಮಾಡ್ದಂಗೆ ಆಗ್ತದೆ ನೋಡ್ರಿ, ವಿಡಿಯೋಗೆ ಮಾಡ್ದಂಗೆ ಆಗ್ತದೆ. ಅದಕ್ಕಾಗಿ ಈ ಮನುಷ್ಯ ಜನ್ಮ ತೊಗೊಂಡು ಪರಮಾತ್ಮ ಜೊತೆ ಸಂಪರ್ಕ ಸಾಧಿಸಬೇಕಾಗ್ಯದ. ಅದಕ್ಕಾಗಿ ಮನುಷ್ಯ ಜನ್ಮ ಕೊಟ್ಟಾನ, ಅದರ ಸಾರ್ಥಕತೆ ನಾವೆಲ್ಲ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ವಿಶೇಷ ಸಮಯ ಆಗಲಕತ್ತದ. ಕೊನೆಯದಾದಂಥ ಒಂದು ದೃಷ್ಟಾಂತ ಹೇಳಿ ಪ್ರವಚನಕ್ಕೆ ವಿರಾಮ ಹೇಳೋಣಂತ. ನಮ್ಮೆಲ್ಲರ ಬದುಕು ದುಃಖಪುರದಿಂದ ಸುಖಪುರಕ್ಕೆ ಪ್ರಯಾಣ ಆಗ್ಯದ, ಹೌದಲ್ರಿ? ಎಲ್ಲರ ಪ್ರಯಾಣ ಎಲ್ಲಿಗೆ? ಯಾರೆಲ್ಲರೂ ಏನು ಬಯಸೋದು? ದೇವ್ರ ಮುಂದೆ ಹೋಗಿ ಗಂಟಿ ಹೊಡೆದು, ತೆಂಗಿನಕಾಯಿ ಹೊಡೆದು, ಊದಿನ ಕಡ್ಡಿ ಎಂಥವು ಪೂಜಾರಿ ಕೆಮ್ಮ ಹತ್ಬೇಕು ಅಂಥವು ಎರಡು ಊದಿನ ಕಡ್ಡಿ ಹಚ್ಚಿ ಏನು ಕೇಳ್ತೇವು? ಪರಮಾತ್ಮ ನನಗೆ ಆರಾಮ ರೂಪ, ತಣ್ಣಗಿರಂಗೆ ಮಾಡಪ್ಪ, ಯಾರೇ ಬರ್ತಕ್ಕಂಥ 6 ತಿಂಗಳು ನನಗೆ ತ್ರಾಸು ಕೊಡು ಅಂತ ಯಾರೂ ಕೇಳಿಲ್ಲ. ಎಲ್ಲರೂ ಬಯಸೋದು ಸುಖವನ್ನೇ ಬಯಸ್ತಾರೆ, ಆನಂದವನ್ನು ಬಯಸ್ತಾರೆ, ನೆಮ್ಮದಿಯನ್ನು ಬಯಸ್ತಾರೆ. ನಮ್ಮ ಎಲ್ಲರ ಪಯಣ ಆನಂದಕ್ಕಾಗಿ. ಅದೇ ರೀತಿ ತನ್ನ ಗುರಿಯನ್ನಿಟ್ಟುಕೊಂಡು ಒಬ್ಬ ಪಯಣಿಗ ತನ್ನ ಪಯಣವನ್ನು ಪ್ರಾರಂಭಿಸಿದ್ದ. ಆತ ಹೋಗ್ತಕ್ಕಂಥ ಮಾರ್ಗ ಬಹಳ ದುರ್ಗಮವಾದಂಥದ್ದು. ಆತ ದಾರಿಯಲ್ಲಿ ಒಂದು ಕುಟೀರವನ್ನು ನೋಡ್ದ. ಆ ಕುಟೀರದಲ್ಲಿ ಒಬ್ಬ ಮಹಾತ್ಮರಿದ್ದರು. ಮಹಾತ್ಮರ ದರ್ಶನವನ್ನು ಮಾಡಿಕೊಂಡು ಹೋಗೋಣ ಅಂಥೇಳಿ ಮಹಾತ್ಮರಿಗೆ ದರ್ಶನ ಮಾಡ್ದ. ಮಹಾತ್ಮರು ಹೇಳಿದ್ರು, ಎಲ್ಲಿ ಹೊಂಟಿಪ್ಪ ಅಂತ ಕೇಳಿದ್ರು. ಇಲ್ಲ ಗುರುಗಳೇ, ಈ ಕಾಡನ್ನು ದಾಟಿ ನಾನು ಹೋಗಬೇಕಾಗ್ಯದ, ನನ್ನ ಊರಿಗೆ ಮುಟ್ಟಬೇಕಾಗ್ಯದ. ಗುರುಗಳು ಹೇಳಿದ್ರು, ಈಗ ಕತ್ಲೆ ಆಗ್ಯದ, ನೀನು ಬೆಳಗ್ಗೆ ಎದ್ದು ಹೋಗುವಂತೆ, ಈಗ ಬೇಡ ಅಂದ್ರು ಅವರು. ಆದ್ರೆ ಆತ ಕೇಳಿಲ್ಲ. ಆತ ಒಬ್ಬನೇಕ ನಾವು ಕೇಳಿಲ್ಲ. ಮಹಾತ್ಮರು ಹೇಳ್ತಾರೆ, ಆ ಮಹಾತ್ಮರ ಮಾತು ನಾವು ಕೇಳಿಲ್ಲ. ಯಾರ ಮಾತು ಕೇಳೇವಿ? ಯಾರ ಮಾತು ಕೇಳೇವಿ? ಪೈಸಾ ಮೇರ ಪರಮಾತ್ಮ, ಪತ್ನಿ ಮೇರ ಗುರು. ಯಾರ ಗುರುಗಳು? ಅವ್ರ ಮಾತು ನಾವು ಯಾವತ್ತೂ ಮೀರೇ ಇಲ್ಲ. ಹೂನೇ ಅಂದೇವಿ, ಆದ್ರೆ ಗುರುಗಳ ಮಾತು ನಾವು ಮೀರ್ಕೋತೆ ಬಂದೇವಿ. ಆತನು ಕೂಡ ಮೀರಿದ ಗುರುಗಳು, ನಾನು ಹೋಗಬೇಕಾಗ್ಯದ, ನಾನು ಹೋಗಬೇಕಾಗ್ಯದ ಅಂತೇಳಿ. ಗುರು ಅಂದರೆ ಕರುಣಾಮಯಿ. ಈತನ ಪ್ರಯಾಣ ತ್ರಾಸ ಆಗಬಾರ್ದು, ದುಃಖ ಆಗಬಾರ್ದು ಅಂತೇಳಿ ಎರಡು ವಸ್ತುಗಳನ್ನು ಕೊಟ್ಟರು. ಯಾವ ವಸ್ತುಗಳಂತ ಕೇಳಿದ್ರೆ, ಒಂದು ದಿವುಟಿಗೆ ಕೊಟ್ಟರು, ಇನ್ನೊಂದು ಎಣ್ಣೆ ಮಗಿ ಕೊಟ್ಟರು. ಎಣ್ಣೆ ಮಗಿ. ಎರಡು ಮಾತು ಹೇಳಿದ್ರು, ನೋಡು, ಇದರೊಳಗೆ ಎಣ್ಣೆ ಭಾಳ ಸ್ವಲ್ಪದ, ನಿನಗೆ ಈ ಕಾಡು ದಾಟುವಟ್ಟೆದ, ನೀನು ಅತ್ತ ಇತ್ತ ಎಲ್ಲಿ ನೋಡಲಾರ್ದನೆ ವೇಗವಾಗಿ ನಿನ್ನ ಗುರಿಯತ್ತ ಸಾಗು, ನೀನು ಆ ಕಡೆ ಈ ಕಡೆ ಲಕ್ಷ್ಯ ಕೊಟ್ಟೆಪ್ಪ ಅಂತ ಕೇಳಿದ್ರೆ ಇದರ ಎಣ್ಣೆ ಮುಗಿತದ, ಎಣ್ಣೆ ಮುಗಿತಂದ್ರೆ ದಿವುಟಿಗೆ ಆರ್ತದ, ದಿವುಟಿಗೆ ಆರ್ತಂದ್ರೆ ಈ ಕಾಡಿನೊಳಗೆ ಕ್ರೂರ ಪ್ರಾಣಿಗಳವ ನಿನ್ನನ್ನು ಸಂಹಾರ ಮಾಡ್ತವ, ನಿನ್ನನ್ನು ಬಕ್ಕಿಸ್ತವ ಅಂಥೇಳಿ ಹೇಳಿಬಿಟ್ರು. ಒಂದು ಅರ್ಧ ದಾರಿ ಕ್ರಮಿಸಿದ್ದ, ಏನೋ ಒಂದು ಹೊಳೆದಂಗಾತು. ನೋಡ್ತಾನ ಹೋಗಿ ಬಂಗಾರ ನಾಣ್ಯಗಳನ್ನು ತುಂಬಿದಂಥ ಹಂಡೆ ಇತ್ತು. ಏನು ಹಂಡೆ ನೋಡ್ದ, ಮರ್ತ. ಏನು ಮರ್ತ? ನಾ ಎಲ್ಲಿ ಹೋಗ್ಬೇಕು ಅನ್ನೋದೇ ಮರ್ತ. ಗುರುಗಳ ಮಾತು ಮರ್ತ, ಎಣ್ಣೆ ಮರ್ತ, ದಿವುಟಿಗೆ ಮರ್ತ, ಎಣಸಕ್ಕೆ ಚಾಲೂ ಮಾಡ್ದ. ಎಣಸದ ಎಣಸದ ಎಣಸದ, ನನ್ನಷ್ಟು ಶ್ರೀಮಂತರ ಯಾರೂ ಇಲ್ಲ, ಇದನ್ನು ಒಯ್ಬೇಕಂತ ಇಚ್ಛಪಟ್ಟ. ಮಗ್ನಾಗಿ ಬಿಟ್ಟಿದ್ದ. ಕಾಡು ಪ್ರಾಣಿಗಳು ನೋಡ್ತಾ ಕೂತಿದ್ದು, ಯಾವಾಗ ದಿವುಟಿಗೆ ಆರ್ತದ, ಯಾವಾಗ ಇವನು ಹೊಡ್ಲಿ ಅಂಥೇಳಿ ಸಣ್ಣಗೆ ದಿವುಟಿಗೆ ಆರ್ತಿತ್ತು. ಎಣ್ಣೆ ಮುಗಿತಾ ಬಂತು, ಕ್ಷಣದೊಳಗೆ ದಿವುಟಿಗೆ ಆರ್ತು.
ಪ್ರಾಣಿಗಳು ಹೊಡೆದು ಬಿಟ್ಟು ಎಚ್ಚರಾಯ್ತು, ಮರಿಬಾರ್ದಾಗಿತ್ತು ಅಂದ. ಪ್ರಾಣ ಪಕ್ಷಿ ಹೋಗಿತ್ತು. ಸಂಪತ್ತು ನೋಡಿ ನಕ್ತು, ಸಂಪತ್ತ ನೋಡಿ ನಕ್ತು. ಏನಂತ? ನಿನ್ನಂಥವ್ರು ಎಷ್ಟೋ ಮಂದಿ ಬಂದು ಎಣಸೆಣಸಿ ಹೋಗ್ಯಾರ, ನಾ ಯಾರೊಟ್ಟಿಗೆ ಬಂದಿಲ್ಲ. ನಿನ್ನೆ ಒಬ್ಬ ಬಂದ, ನಂದಂದ ಎಣಸ್ದ, ಅವ ಇಲ್ಲೇ ಹೋಗ್ಯಾನ. ಇವತ್ತು ನೀ ಬಂದಿದಿ, ನಾಳೆ ಮತ್ತೊಬ್ಬ ಬರ್ತಾನ, ಅವನು ಇಲ್ಲೇ ಎಣಸ್ತಾನ, ಅವನು ಇಲ್ಲೇ ಹೋಗ್ತಾನ. ನಾ ಯಾರೊಟ್ಟಿಗೆ ಬಂದಿಲ್ಲ, ಹೋಗುವುದು ಇಲ್ಲ ಅಂತಕ್ಕಂಥ ಮಾತು ಹೇಳಿ ನಕ್ತು ಸಂಪತ್ತ. ಆ ಪಯಣಿಗ ನಾವೇ. ಎಲ್ಲರೂ ಅಪರೂಪವಾದಂಥ ಮನುಷ್ಯ ಜನ್ಮವನ್ನು ಪಡೆದುಕೊಂಡು ಪರಮಶಾಂತಿಯತ್ತ ನಮ್ಮ ಪಯಣ ನಡೆದದೆ. ಈ ಮಾಯೆ, ಸಂಪತ್ತು, ಅಧಿಕಾರ, ಹೊಲ, ಮನಿ ಇವೆಲ್ಲ ನಮ್ಮನ್ನು ಮರೆಸಿಬಿಟ್ಟದ. ಎಣಸಿಲ್ಲೇನು ನಾವು? ನಂದು 100 ಕಿಲೋ ಬಂಗಾರ ಆತು, ಎಣಸಿಲ್ಲ. ನಿನ್ನೆ ಅದಕ್ಕೆ ಯಾವನೋ ನಂದು ಹತ್ತಿದ್ದ, ನಂದು 100 ಎಕರೆ ಹೊಲ ಆತು, ನಂದು ಕೋಟಿ ರೂಪಾಯಿ ಆಯಿತು. ಅದೇ ಕೋಟಿಗೆ ನಿನ್ನೆ ಯಾವನೋ ಅಂತಿದ್ದ, ಅದೇ ಹೊಲಕ್ಕೆ ನಿನ್ನೆ ಯಾವನೋ ಅಂತಿದ್ದ, ಇವತ್ತು ನಾ ಅಂತೀನಿ, ನಾಳೆ ಮತ್ತೊಬ್ಬ ಅದಕ್ಕೆ ನಂದು ಅಂತಾನ. ನಿನ್ನೆಯವನು ಒಯ್ದಿಲ್ಲ, ನಾನೂ ಒಯ್ಯಂಗಿಲ್ಲ, ಮುಂದಿನವನು ಒಯ್ಯಂಗಿಲ್ಲ, ಯಾರೂ ಒಯ್ಲಕ್ಕಾಗದಂಥದ್ದು ಅದು, ಯಾರೂ ಒಯ್ಲಕ್ಕೆ ಬರಂಗಿಲ್ಲ. ಹಾಗಾದರೆ ಎಂಥ ದನ ಗಳಿಸಬೇಕು? ದನವ ಗಳಿಸಬೇಕೆಂಥದ್ದು, ಮನುಷ್ಯನಾಗಿ ಹುಟ್ಟಿ ಬಳಕ ಈ ಜನರಿಗೆ ಕಾಣಿಸದಂಥದ್ದು, ಕೊಟ್ಟರೆ ತೀರದಂಥದ್ದು, ತನ್ನ ಬಿಟ್ಟು ಹೋಗಲಾರದಂಥದ್ದು, ಬಿಚ್ಚಿದ ಗಂಟು ಬಯಲೊಳಗಿಟ್ಟರೆ ಯಾರ್ಯಾರು ಮುಟ್ಟದಂಥದ್ದು. ಅನುದಿನ ಹರಿಹರ ಬ್ರಹ್ಮಾದಿಕರು. ಯಾರು? ಅನುದಿನ ಹರಿಹರ ಬ್ರಹ್ಮಾದಿಕರು ಹೌದು ಹೌದು ಅಂತದ್ದು. ಆದರೆ ಈ ಸಂಪತ್ತಿಗೆ ಯಾರು ಹೌದಂತಾರ, ಯಾರಂತಾರ ಅಂತ ಕೇಳಿದ್ರೆ, ಇದಕ್ಕೆ ಯಾರು ಭಾಗಿದಾರದಲ್ಲ, ಯಾರಿಗಿದು ಪ್ರಾಪ್ತ ಆಗ್ತದಲ್ಲ, ಕೂತ್ ಅಳ್ತಿರ್ತಾರಲ್ಲ, ಅವ್ರ ಪಾಲು ಅವರಟ್ಟೆ ವಾವಾನವರು. ಅವ್ರ ಮೆಚ್ಚಿಸಿ ಏನು ಮಾಡೋದದೆ? ಪರಮಾತ್ಮ ಮೆಚ್ಚುವಂಗಾಗಬೇಕು. ಅದಕ್ಕಾಗಿ ಅದನ್ನು ಬಿಟ್ಟು ಮಿಥ್ಯವಾದಂಥದ್ದನ್ನು ಬಿಟ್ಟು ಸತ್ಯವಾದಂಥ ಪರಮಾತ್ಮನನ್ನು ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೆ ಅಪರೂಪವಾದಂಥ ಮನುಷ್ಯ ಜನ್ಮ. ಈ ಕಾಡಂದರೆ ಈ ಜಗತ್ತು, ಕ್ರೂರ ಪ್ರಾಣಿಗಳೇ ಮೃತ್ಯು, ಎಣ್ಣೆ ಆಯುಷ್ಯ, ಈ ನರದೇಹವೇ ದ್ಯೂಟಿಗೆ. ಇದರ ಸಹಾಯದಿಂದ ಪರಮಾತ್ಮನ ಪ್ರಾಪ್ತಿ ಮಾಡ್ಕೋಬೋದಕ್ಕೆ ಹೊರತಾಗಿ ಅದನ್ನು ಬಿಟ್ಟು ನಾವು ಆ ಸಂಪತ್ತಿಗೆ ಮೋಸ ಹೋದೆವು ಅಂತ ಕೇಳಿದ್ರೆ ಆ ಸಂಪತ್ತು ನಮ್ಮನ್ನು ಕೊನೆಗೆ ಮುಪ್ಪು, ರೋಗ, ಮರಣನೇ ನನ್ನ ಪಾಲಿಗೆ ಬರ್ತದೆ ಹೊರತಾಗಿ ಮತ್ತಾವು ನನ್ನ ಪಾಲಿಗೆ ಬರಂಗಿಲ್ಲ. ಅದಕ್ಕಾಗಿ ಬಂಧುಗಳೇ, ಆ ಭಗವಂತನನ್ನು ಪ್ರಾಪ್ತಿ ಮಾಡೋಕ್ಕೆ ಅಪರೂಪವಾದಂಥ ಮನುಷ್ಯ ಜನ್ಮ ಕೊಟ್ಟಿದ್ದಾನಲ್ಲ, ಅದರ ಸಾರ್ಥಕತೆ ಮಾಡಿಕೊಳ್ಳೋಣ. ಅದರ ಬಿಟ್ಟು ನಾವು ಮತ್ತಾವ ಕಾರ್ಯವನ್ನು ಹೆಜ್ಜೆ ಹೆಜ್ಜೆಗೂ ಆಯುಷ್ಯ ಭಾಳಿಲ್ಲ ನಮಗೆ, ಆಯುಷ್ಯ ಭಾಳಿಲ್ಲ, ಸ್ವಲ್ಪದ. ಯಾರಿಗೆ ಎಷ್ಟದ ಅಂತ ಕೇಳಿ ಗೊತ್ತಿಲ್ಲ. ಯಾರು 10 ಉಳ್ದಾವ, ಯಾರಿಗೆ 20 ಉಳ್ದಾವ, ಯಾರಿಗೆ 30 ಉಳ್ದಾವ, ಎಷ್ಟು ಉಳ್ದಾವಲ್ಲ ಅಷ್ಟನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡು ನಾವು ಸಾರ್ಥಕತೆ ಮಾಡ್ಕೊಂಡೇವು ಅಂತ ಕೇಳಿದ್ರೆ ಭಗವಂತ ಕೊಟ್ಟಿದ್ದಕ್ಕೂ ಸಾರ್ಥಕ ಆಗ್ತದೆ. ಈಗ ನಿಮಗೆ ಒಂದಿಷ್ಟು ರೊಕ್ಕ ಕೊಟ್ಟು ಹೆಣ್ಮಕ್ಳು ಕಾಯಿಪಲ್ಲೆ ಥರ ಕಳ್ಸ್ಯಾರ, ಹೋಗಿ ರವಿವಾರ ಬಜಾರ್ಕ ಹೇಳ್ಯಾರ ಅವ್ರು ಉಳ್ಳಾಗಡ್ಡಿ ಬದನೆಕಾಯಿ ಅದು ಇದು ತೊಗೊಂಬರಿ ಅಂತ ಹೇಳಿ ಕಳ್ಸ್ಯಾರ ರೊಕ್ಕ ಕೊಟ್ಟು. ಅದನ್ನು ಬಿಟ್ಟು ನಾ ಏನು ಚಂದ ಚಂದ ಕಾಣ್ತದ ಅದನ್ನು ನೋಡಿ ತಂದೆ ಅಂತಂದ್ರೆ ಏನಂತಾರೆ ಅವರು?
ಹೌದು ಬದ್ದೂರ ಬರಬರಿ ತಂದೆ ಅಂತಾರೇನು? ಏನಂತಾರೆ? ಹೇಳಿದ್ದೇನೋ ನೀ ಮಾಡಿದ್ದೆ ಅಂತೇಳಿ ಸೇವಾ ಮಾಡಂಗಿಲ್ಲ. ಸೇವಾ ಮಾಡ್ತಾರ ಇಲ್ಲ? ಆರತಿ ಮಂಗಳಾರತಿ ಆಗ್ತದ ಇಲ್ಲ? ಒಬ್ಬ ಗುಡಿಗೆ ಹೋಗಿದ್ದಾರೆ ಗಂಡ ಹೆಂಡತಿ ಕರ್ಕೊಂಡು ಗುಡಿಗೆ ಹೋಗಿದ್ದ. ಪೂಜಾರಿಗೆ ಹೇಳಿದ್ರು, ನಮ್ಮ ಹೆಂಡತಿ ಹೆಸ್ರ ಮ್ಯಾಗ ಮಂಗಳಾರತಿ ಮಾಡ್ರಿ, ಮತ್ತು ನಿಮ್ಮದು ನಮ್ಮದೆಲ್ಲ ಮನೆಗೆ ಆಗ್ಯದ್ರಿ ಅಂದ್ ನಾವು. ಎಲ್ಲ ನಮ್ಮ ಮನ್ಯಾಗ ಮುಗಿಸ್ಕೊಂಡು ಬಂದೇವ್ರ ಅಂದು. ಹಾಂ ಮಾಡ್ತಾರಲ್ಲ ಮಂಗಳಾರತಿ. ಅವ್ರು ಹೇಳಿದ್ದು ತಂದ್ರೆ ಬರಬರಿ, ಇಲ್ಲಾಂದ್ರೆ ಡಿಸ್ಮಿಸ್. ಪರಮಾತ್ಮ ಅಂತ ನಾ ಹೇಳಿದ ಕೆಲಸ ನೀನು ಮಾಡಿಲ್ಲ, ಅದಕ್ಕೆ ನೀ ಹೋಗು ಮತ್ತೆ ನಾಯಿ ಕತ್ತಿ ಕುದುರೆಯಾಗಿ ಅಂಥೇಳಿ. ಹೀನ ಜನ್ಮ, ಹಿಂದಿನ ಜನ್ಮದಲ್ಲಿ ಒಂದೇ ಭಾವದ ಸೇವೆ ಮಾಡಿ ಇಂದೂ ನೀವು ನರ ಜನ್ಮಕ್ಕೆ ಬಂದಿರಪ್ಪಯ್ಯ. ಭಾಳ ಅದ್ಭುತವಾದಂಥ ಮಾತು ಇದು. ಹಿಂದಿನ ಜನ್ಮದಲ್ಲಿ ನಿಂದೆ ಹಾಕುವಕ ಮಾಡಿ ಮುಂದೆ ನೀವು ಹಂದಿ ಜನ್ಮಕ್ಕೆ ಬಿದ್ದಿರಪ್ಪಯ್ಯ. ನಾ ಹೇಳ್ತಾ ಇಲ್ಲ ಮಾತು, ಪುರಂದರದಾಸ್ ಹೇಳ್ತಕ್ಕಂಥ ಮಾತು. ಅದಕ್ಕಾಗಿ ಅಪರೂಪದ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳೋನು. ಅದಕ್ಕಾಗಿ ಅಂಥ ಶಕ್ತಿ ಸದ್ಗುರುನಾಥ ನಮಗೆ ನಿಮಗೆ ಎಲ್ಲರಿಗೂ ಕೊಡಲಿ ಅಂತ ಹೇಳುತ್ತಾ, ಆ ಸದ್ಗುರುನಾಥ ನುಡಿಸಿದಂಥ ನಾಲ್ಕು ಆ ಪುಷ್ಪಗಳನ್ನು ಸದ್ಗುರು ಚರಣಕ್ಕೆ ಅರ್ಪಿಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೀನಿ. ರಾಜಾದಿರಾಜ ಸದ್ಗುರುನಾಥ ಮಹಾರಾಜ ಕೀ ಜೈ. ಶ್ರೀ ಗುರುದೇವ ದತ್ತ ದತ್ತ ದತ್ತ. ಹರಿ ಓಂ ತತ್ಸತ್.